ಅಯ್ಯೋ ಲಕ್ಷ್ಮಿ, ಆದ್ರೂ ನಾವು ಗುಂಡಜ್ಜಿನ ಬಿಟ್ಟು ಬಂದಿದ್ದು ತಪ್ಪು ತಾನೇ? ಅಯ್ಯೋ ಪಾಪ, ದೇವದ ಹತ್ರ ಯಮ್ಮ ಹೆಂಗ್ ಒದ್ದಾಡ್ತಾಳೋ ಏನೋ. ನಡಿ, ಯಾವ್ದಾರು ಊರ್ ಗಂಡಸ್ರು ಹೆಂಗಸ್ರು ಯಾರು ಬಂದ್ರ ಕರ್ಕೊಂಡು ಓಡೋಣಂತೆ.
ಅಯ್ಯೋ ಇದೇ ಕಂಟಿ, ನಮ್ಮೊಲದ ಕಡೆಯಿಂದ ಇಷ್ಟೊಂದು ಬೇಜಾರಾಗಿ ಬರ್ತಿದ್ರೆ ಯಾಕೆ, ಏನಾಯ್ತು?
ಅಯ್ಯೋ, ನಿಮ್ಮ ಹೊಲ್ದಾಗೆ ದೆವ್ವ ಇದೆ ಅಂತ ನನಗೆ ಗೊತ್ತಿದ್ದಿಲ್ಲಪ್ಪ. ನಾವು ಮಾವಿನಕಾಯಿ ಕೇಳೋಣ ಅಂತ ಹೋಗಿದ್ವಾ, ಅಲ್ಲಿ ಗುಂಡಜ್ಜಿ ಮೇಲಿಂದ ಬಿದ್ದ್ಬಿಟ್ಟವ್ರ. ಏನಾದ್ರೂ ಬಿಟ್ರೆ ಮರದ ಮೇಲೆ ಇದ್ರು ಬಿದ್ ಆ ದೆವ್ವನ ಬೆಳೆಸ್ಬಿಟ್ರುತ್ತೆ ಇಷ್ಟೊತ್ ಕಾಲ. ಅದಕ್ಕೆ ಯಾರನ್ನಾರು ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ.
ನಮ್ಮ ಹೊಲ್ದಾಗ ದೆವ್ವ ಇರೋ ವಿಚಾರ ಇವ್ರಿಗೂ ಗೊತ್ತಾಗೋಯ್ತಾ? ಅಯ್ಯೋ ನಮ್ಮ ಅಜ್ಜಿ ಸತ್ತವಳ, ಸಾಯ ಸತ್ತು ಏನು ಎಲ್ಲಾರ್ಗೂ ಹೆಂಗ್ ಕಾಟ ಕೊಡ್ತಾಳ. ಅದೆಲ್ಲ ಸರಿ, ನೀವ್ಯಾಕೆ ನಮ್ಮೊಲದ ಹತ್ರ ಹೋಗಿದ್ರಿ? ಏನ್ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗಿದ್ರಾ?
ಹ್ಞೂ ಕಣ ಸೋಮು, ಚಿತ್ರಾನ್ನ ಮಾಡೋಣ ನಾಳೆ ಅಂತೇಳಿ ಕಿತ್ಕೊಂಬರಕ್ ಹೋಗಿದ್ವಾ. ಆದ್ರೆ ಗುಂಡಜ್ಜಿ ಅಲ್ಲಿ ದೆವ್ವ ನೋಡಿ ಎದ್ರುಕೊಂಡ್ಬಿಟ್ಟೈತೆ. ಅದಕ್ಕೆ ಊರ್ ಗಂಡಸ್ರು ಯಾರನ್ನಾರು ಕರ್ಕೊಂಬರೋಣ ಅಂತ ಹೋಗಕತ್ತಾವಿ. ಹೋಗೋ ಸೋಮು, ನೀನು ಬಾರ ಸ್ವಲ್ಪ, ನೀನು ಇದ್ರೆ ಸ್ವಲ್ಪ ಧೈರ್ಯ ಬರುತ್ತೆ.
ಇದಕ್ಲ ಪಾಪ, ಯಾರ ಜೊತೆಗೆ ಮಾತಾಡ್ತಿದ್ಯಾ? ಯಾರದು?
ಅಯ್ಯೋ ಅಮ್ಮ, ಇವರು ನಮ್ಮ ಹೊಲ್ದಾಗ ಮಾವಿನಕಾಯಿ ಕಿತ್ಕೊಳಕ್ ಹೋಗಿದ್ರಂತ. ಗುಂಡಜ್ಜಿ ಮೇಲೆ ನಿಮ್ ಮತ್ತೆ ನೋಡಿ ಎದ್ರಕೊಂಡ್ಬಿಟ್ಟವ್ರಂತ. ನಿಮ್ ಮತ್ತೆ ಗಾಳಿ ಆಗೋಳೆಲ್ಲ ದೆವ್ವ ದೆವ್ವ ಅವ್ರು ನೋಡಿ ಎದ್ರಕೊಂಡ್ಬಿಟ್ಟವ್ರಂತ, ಅದಕ್ಕೆ ಬಾ ಅನ್ನಕತ್ತಾರ.
ಲೋ ಪಾಪ, ಇತ್ತ ಬರ್ಲ ಇಲ್ಲಿ ವಸಿ, ಇವ್ರು ಗ್ರಾಚಾರ ಬಿಡಿಸ್ತೀನಿ. ಎದಕ್ ಹೋಗ್ಬೇಕಿತ್ತು ನಾವ್ ಇಲ್ದೇ ಇದ್ದಾಗ ನಮ್ಮ ಮಾಂಕಾಯಿ ಮರಕ್ಕ? ನಮ್ಮ ಅತ್ತೆ ಬೇಸ್ ಮಾಡೋಳ, ನೀನ್ ಎದಕ್ ಹೋಯ್ತಿ? ನಡಿ ಮನೆಗೆ ಹೋಗಮ್ಮ.
ಅಲ್ಲ ಕಣೆ, ಗುಂಡಜ್ಜಿಗೆ ಏನೋ ಮೇಲ್ಗಡೆ ಎದ್ರುಕೊಂಡಿದ್ದಾರೆ, ನಿಮ್ಮ ಅತ್ತೆ ನೋಡಿ ಏನೋ ದೆವ್ವ ಆಗಿದಾರಂತಲ್ಲ. ನಮ್ಮ ಮಾವಿನಕಾಯಿ ಮರದಲ್ಲಿ ನೇತಾಡ್ತಿತ್ತಪ್ಪ, ಅದಕ್ಕ ಎದ್ರುಕೊಂಡ್ಬಿಟ್ಟವ್ರೆ. ಬಾರೆ ಅಂದ್ರೆ ಹೆಂಗಾಡ್ತೀಯ ನೋಡು. ಬಿಡು, ಬರಲ್ಲ ಅಂದ್ರೆ ಗುಂಡಕಾಯಿ ಗ್ಯಾಪ್ನ ಬಂದ್ಮೇಲೆ ಹೇಳ್ತೀನಿ.
ಹೋಗಿ ಹೇಳ್ಕೋಗೆ, ಇಲ್ಲ ಯಾರು ಎದ್ರಕೊಂಡ್ಬಿಡ್ತಾರೆ. ನಿನ್ನ ಹೇಳ್ಬಿಟ್ರೆ ಇಲ್ಲ ಯಾರು ಎದ್ರಕೊಂಡು ಗಡಗಡ ನಡಗ್ಬಿಡ್ತಾರ. ಓಹೋ, ನೀವು ಮಾಡಿರೋದೇ ತಪ್ಪು, ಅದ್ರಾಗ ಬೇರೆ ನೋಡಿ ಹೆಂಗ್ ಸಂಭಾಯಿಸ್ಕೊಂಡ್ ಬರ್ತೀರಾ, ಹೆಂಗ್ ನಾಟಕ ಮಾಡ್ಕೊಂಡ್ ಬರ್ತೀರಾ? ಹಾ, ಅಯ್ಯೋ ನಾನೇನು ಮಾಡೇ ಇಲ್ಲ, ನಂದೇನು ತಪ್ಪೇ ಇಲ್ಲ ಅನ್ನತ್ತಾರ. ಅಯ್ಯೋ ಅಯ್ಯೋ ಅಯ್ಯೋ, ನೀವು ಮಾಡಿರೋದಕ್ಕೆ ನಮ್ಮ ಅತ್ತೆ ಸರಿಯಾಗಿ ಬುದ್ಧಿ ಕಲಿಸ್ತೈತಿ ನಿಮ್ಗೆ. ನಮ್ಮ ಮಾಂಕಾಯಿ ಮರದ ಹತ್ರ ಏನಕ್ಕೆ ಹೋಗಿದ್ರಿ? ಹಾ, ಕೇಳಿದ್ರೆ ಮನ್ಯಾಗ ಎರಡು ಕೊಡ್ತಿದ್ದಿಲ್ವಾ? ಮಾಂಕಾಯಿ ಮರ ಹತ್ತಿ ಎರಡು ಕೇಳಿದ್ರೆ ಇಲ್ಲಾದ್ರೆ ಎರಡು ಕೊಡ್ತಾರಾ? ಅಲ್ಲಾದ್ರೆ ಒಂದು ಇಪ್ಪ ಇಪ್ಪತ್ತು ಮೂವತ್ತು ಮೂವತ್ತು ಕಿತ್ಕೊಂಡು ಹೋಗುಮ, ಒಂದು ವಾರ ಅಡೆ ಹಾಕೊಂಡು ತಣ್ಣು ಮಾಡ್ಕೊ ತಿನ್ನುಮ ಅಂತ ಮಾಡಿದ್ರೇನೋ. ಅದಕ್ಕೆ ನಮ್ಮ ಅತ್ತೆ ಸರಿಯಾಗಿ ಮಾಡೈತಿ ನಿಮ್ಗೆ. ನೀನೇ ನಿಮ್ಮ ಗುಂಡಜ್ಜಿನ ಬಿಟ್ಟು ಹೋಗ್ತಿದ್ದೀರಾ? ಅಷ್ಟು ಧೈರ್ಯ ಇರೋಳು ಕರ್ಕೊಂಬರ್ಬೇಕಪ್ಪ.
ಅಯ್ಯೋ ಹೌದಲ್ಲ, ನಾವೇ ದೆವ್ವ ಅಂದ್ರೆ ಎದ್ರುಕೊಂತೀವಿ, ಇನ್ನು ಮನೆಯವ್ರು ಎದ್ರುಕೊಳಲ್ವಾ? ಅಯ್ಯೋ ಹೋಗಿ ಸೋಮನುವೆ ರಾಮನುವೆ ಮತ್ತೆ ಉಮೇಶಪ್ಪನುವೆ ಪರಮ ರಮೇಶಪ್ಪನು ಯಾರನ್ನಾರು ಕರ್ಕೊಂಡ್ ಬಂದ್ಬಿಡ್ಬೇಕಪ್ಪ. ಲೇ, ನಮ್ ಗುಂಡಜ್ಜಿ ಹುಷಾರಲ್ಲಿ ಕಣೆ, ನೀನೇ ಬರ್ತೀಯ? ಅಮ್ಮ ಅದ್ ಹೇಳ್ಕೊಡು ಇದ್ ಹೇಳ್ಕೊಡು ಹುಣ್ಸೆಹಣ್ಣು ಕೊಡು ಅಂತೇಳಿ. ನಿನ್ಗೈತಿ ಕಣೆ, ನನ್ನ ಹೋಗ್ತೀವಿ ತೊಡಗಾಲಿ. ಬಾರೆ ಕರ್ಕೊಂಬರೋಣ ಅಂದ್ರೆ ಎಂತ ನಾಟಕ ಮಾಡ್ತಿ?
ಅಯ್ಯೋ ದಾರಿ ಬಿಟ್ಟು ನೀವು ಹೋಗಮ್ಮ ಫಸ್ಟ್ ಇಲ್ಲಿಂದ.
ಅಯ್ಯೋ ಅಮ್ಮ, ಆದ್ರೂ ಗುಂಡಜ್ಜಿ ಅಲ್ಲ, ಸೋಮೋರ್ ಅಜ್ಜಿ ರಾಮೋರ್ ಅಜ್ಜಿ ಅಲ್ಲ, ಹೋಗ್ಬೇಕಿತ್ತಲ್ಲ ನಾವುನು.
ಲೋ ಪಾಪ, ನೀನು ಹೋಗಿ ನಿನ್ಗೇನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ಟದು. ಇರೋನೊಬ್ಬ ಮಗ ನನ್ಗ ನೀನು, ಇರೋಳೊಬ್ಬ ಮಗ ಒಬ್ಬ ಮಗ ಮಗಳು ಇನ್ಯಾರು ಸಾಕ್ತಾರ ನಮ್ಮನ್ನ, ಇನ್ಯಾರು ನೋಡ್ಕೊಂತಾರ? ನಿನ್ಗೇನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮೊದಲೇ ನಿಮ್ಮ ಅಜ್ಜಿಗೆ ನಿನ್ ಕಂಡ್ರೆ ಆಗಲ್ಲ. ಯಾವಾಗ್ಲೂ ಒಂಥರ ಮುಖವನೆ ಒಂಥರ ಮುಖವನೆ ಅಂತ ಬೈತಿದ್ಲು. ಇವಾಗ ನಿನ್ಗೇನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರ? ನಡಿ ಸುಮ್ಕ.
ಹೌದಮ್ಮೋ, ನೀನ್ ಹೇಳೋದು ಕರೆ ಐತಿ, ನಡಿ ಓಡೋಣ, ನಾವು ಮನೆಗೆ ಹೋಗೋಣ. ಯಪ್ಪ, ನಾನು ಹೋಗಿ ಆಮೇಲೆ ನನ್ಗೇನಾರು ಆಗ್ಬಿಟ್ರೆ ನೀನು ಯಾರೇ ಡಾರ್ಲಿಂಗ್ ನೋಡ್ಕೊಂತಾರೆ. ನಡಿ ಡಾರ್ಲಿಂಗ್ ಹೋಗೋಣ. ಹಲೋ ಡಾರ್ಲಿಂಗ್, ಊಟ ಆಯ್ತೇನೆ? ನಾಷ್ಟ ಮಾಡ್ದೇನೆ?
ಹ್ಞೂ ಆಯ್ತು ಸೋಮು, ನಿಂದಾಯ್ತಾ? ನನಗೆ ನಿನ್ ನನ್ನ ನಂಬರ್ ನಿನ್ಗೆ ಯಾರು ಕೊಟ್ಟಿದ್ದು? ಏನು ರಾಮಮಾಮನ ಹತ್ರ ಕತ್ಕೊಂಬಿಟ್ಟಾ?
ನಾನು ಯಾಕೆ ಇನ್ನೊಬ್ರ ಹತ್ರ ಫೋನ್ ಕತ್ಕೊಂಡು ನಂಬರ್ ಎತ್ಕೊಳ್ಳಿ? ಮೊನ್ನೆ ನೀನೇ ಹೋಗ್ಬೇಕಾದ್ರೆ ಬಾಯಲ್ಲಿ ಹೇಳೋದಲ್ಲ, ಎದಕ್ ಸುಳ್ಳು ಹೇಳ್ತಿ ಗೊತ್ತಿಲ್ಲ. ನೀನು ಹೇಳ್ದಾಗ್ಲೇ ನಾನು ಬಾಯ್ಪಾಠ ಮಾಡ್ಕೊಂಡು ಫೋನ್ ಮಾಡಿದೆ.
ಹೋಗಪ್ಪ, ನೀನಂತೂ ಯಾಕೆ ಏಕೆ ಅಂತ ಮಾತಾಡ್ತೀಯ, ನಾನು ನಿನ್ನ ಜೊತೆ ಮಾತಾಡಲ್ಲ ಹೋಗು.
ಏ ಬಂಗಾರ ಬಂಗಾರ, ಏ ನಾನು ಏನೋ ಒಂದು ವಿಚಾರ ಹೇಳ್ಬೇಕು ಕಣೋ, ಅದಕ್ಕೆ ಫೋನ್ ಮಾಡಿದೆ ನಿನಗೆ.
ಹೌದಾ, ಏನು ವಿಚಾರ? ನಾನು ನೀನು ಮದುವೆ ಆಗೋಣ ಅನ್ಕೊಂಡಿದ್ದಲ್ಲ, ಅದ್ರ ವಿಚಾರನಾ?
ಅದೆಲ್ಲ ಸೌಮ್ಯ, ನಿಮ್ಮ ಅಜ್ಜಿ ದೆವ್ವ ನೋಡಿ ಎದ್ರುಕೊಂಡ್ಬಿಟ್ಟವ್ರಂತೆ ನಮ್ಮ ಹೊಲ್ದಾಗ. ಮಾವಿನಕಾಯಿ ಕೀಳಕ್ ಬಂದಿದ್ರಂತೆ, ಎದ್ರಿ ಬಿದ್ದೋಗವ್ರಂತೆ.
ಏನು ಹೇಳ್ತಿದ್ಯಾ ಸೋಮು? ನೀನು ಹೇಳ್ತಿರೋದು ನಿಜ? ನಮ್ಮ ಅಜ್ಜಿ ನಿಜವಾಗ್ಲೂ ಮೂರ್ಛೆ ತಪ್ಪಿದೋಗ್ಬಿಟ್ಟವ್ರ? ಅಯ್ಯೋ, ಏನಾಗಿದೆ ಅವ್ರಿಗೆ? ಅಯ್ಯೋ, ನನ್ನ ಕೈಲಂತೂ ನಂಬಕ್ಕೆ ಆಗ್ತಿಲ್ಲ ಕಣೋ. ನಮ್ಮ ಅಜ್ಜಿ ಅಂದ್ರೆ ನನಗೆ ಜೀವ ಸೋಮು, ಪ್ಲೀಸ್ ಸೋಮು, ನೀನು ಹೋಗೋ, ನಂಗೆ ನಮ್ಮ ಅಜ್ಜಿ ಬಿಟ್ಟಿರೋಕ್ಕಾಗಲ್ಲ, ಹೋಗೋ.
ಲೇ, ನಮ್ಮಜ್ಜಿಗೆ ನನ್ ಕಂಡ್ರೆ ಆಗಲ್ಲಂತೆ ಕಣೆ, ನಮ್ಮಮ್ಮ ಹೋಗ್ಬೇಡ ಅಂತ ಹೇಳೈತಿ. ಇಲ್ಲಾಂದಿದ್ರೆ ನಾನಾ ಹೋಗ್ದಂತೆ ಇರ್ತಿದ್ದವ್ರನ್ನು. ನೀನು ಬಾ, ಬರ್ತೀಯಲ್ಲ ಅವ್ರ ಜೊತೆ ಬಾ. ಅಲ್ಲಿ ಭಾಗ್ಯಂಟಿ ಲಕ್ಷ್ಮಿ ಅಕ್ಕ ಎಲ್ಲ ಬರ್ತಾವ್ರೆ ಮನೆ ಹತ್ರ, ತಾತನ್ ಕರ್ಕೊಂಡು ಎಲ್ಲ ಕರ್ಕೊಂಡ್ ಬರಕ್ಕೆ. ನೀನು ಬರ್ತೀಯಲ್ಲ ಬಾ ಅಲ್ಲಿಗೆ ನಾವು ಹೊಲ್ದತ್ರ, ನಾನು ಬರ್ತೀನಿ ನಿಮ್ ಜೊತೆ.
ನೀನೇ ಲವರು, ನಿನ್ನ ಹುಡುಗಿಗೋಸ್ಕರ ಇಷ್ಟು ರಿಸ್ಕ್ ತಗೊಳಕ್ಕಾಗಲ್ಲ, ಹೋಗು ಅಂತ ಹೇಳಿದ್ದು.
ಲೇ ಕಪಿಮುದೇವಿ, ಬದುಕಿದ್ರ ನಾನು ನೀನು ಮದ್ವೆ ಆಗ್ಬೋದು. ನಾನೇ ಬದುಕಿಲ್ಲ ಬ್ಯಾನರ್ ಆಗ್ಬಿಟ್ಟಿನಿ ಅಂದ್ರ ನೀನ್ ಇನ್ನೊಬ್ಬನ್ ಕಟ್ಕೊಂಡು ಓಡೈತಿ ಅಷ್ಟೇ. ತಿಕ್ಕ ಮುಚ್ಕೊಂಡು ಹೇಳ್ದಷ್ಟು ಕೇಳೋ.
ಈ ಡೈಲಾಗ್ಗಳು ನೋಡಿ ಅಂದ್ರೆ ಏನು ಕಮ್ಮಿ ಇಲ್ಲ. ಸರಿ ಬರ್ತೀನಿ ಬಿಡು, ನಾವೇನೆ.
ಬಂದ್ರ ಹೊರ್ಗ ರಮೇಶಪ್ಪ ಉಮೇಶಪ್ಪ ಬಂದ್ರ ಹೊರ್ಗ, ಗುಂಡಜ್ಜಿಯಲ್ಲಿ ಮಾವನ ಮರದ ಕೆಳಗ್ ಬಿದ್ಬಿಟ್ಟಾಳ, ಎತ್ಕೊಂಬರೋಣಂತೆ ಬಂದ್ರಪ್ಪ.
ಹಾ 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 ನನಗೇನು ಗೊತ್ತಿಲ್ಲ ಅನ್ನೋ ಹತ್ರ ನಾಟಕ ಮಾಡಬೇಡಿ ಆಂಟಿ, ನೀವೇ ಕರ್ಕೊಂಡೋಗಿ ಮಾವಿನಕಾಯಿ ಮರದಲ್ಲಿ ಬೀಳ್ಸಿದ್ರಂತೆ, ನಂಗೆಲ್ಲ ಗೊತ್ತಾಗೈತಿ. ನಾನು ಅದಕ್ಕೆ ಇವಾಗ ಬ- ನಮ್ಮ ಅತ್ತೆಗೆ ಹೇಳಿದ್ದೀನಿ ಬನ್ನಿ ಹೋಗೋಣ ಅಂತೇಳಿ. ನಮ್ಮ ಅತ್ತೆ ಬಂದೇ ಇರುವ ಕುಕ್ಕರ್ ಆಫ್ ಮಾಡಿ ಅಂತ ಓಡೋಗಿದ್ದಾರೆ. ನಿಮ್ಗೆ ಐತೆ ಇರಿ, ಬರ್ಲಿ ಅವರು.
ನಿನ್ಗ್ಯಾರು ಹೇಳಿದ್ದು ನಾವೇ ಬೀಳಿಸ್ತು ಅಂತೇಳಿ? ಅವ್ರು ಮಾವಿನಕಾಯಿ ಮರ ಹತ್ತಕ್ ಹೋಗಿದ್ರಪ್ಪ, ಅವಾಗ ಬಿದ್ಬಿಟ್ಟವ್ರೆ ದೆವ್ವ ನೋಡಿ. ಬಿದ್ದವ್ರು ಏನ್ ಮಾಡೋರೋ ಗೊತ್ತಿಲ್ಲ, ಮರದ ಮೇಲೆ ಇದ್ರು. ಅದಕ್ಕೆ ದೆವ್ವ ನೋಡಿದ್ವಲ್ಲ ನಾವು ಓಡ್ ಬಂದ್ಬಿಟ್ಟು. ಅವ್ರ ಮೇಲ್ಗಡೆ ಇದ್ರಲ್ಲ, ಇಳಿಯಕ್ ಆಗ್ಲಿಲ್ಲ. ಆ ದೆವ್ವ ಅವ್ರನ್ನ ಮಾತ್ರ ಸುಮ್ನೆ ಬಿಟ್ಟಿರಲ್ಲ, ಬೀಳಿಸ್ಬಿಡುತ್ತೆ. ಪ್ಲೀಸ್ ಸೌಮ್ಯ, ಯಾರನ್ನಾರು ಕರಿಯೇ. ಅದೆಲ್ಲ ಸರಿ, ನಾವ್ ಹೋಗಿರೋ ವಿಚಾರ ನಿನ್ಗೆ ಹೆಂಗ್ ಗೊತ್ತಾಯ್ತು? ಈ ತರ ಬಿದ್ದಿರೋ ವಿಚಾರ ನಿಂಗೆ ಯಾರು ಹೇಳಿದ್ರು?
ಏನಪ್ಪ ಮಾಡೋದು, ಸೋಮನ್ ನನ್ನ ಕಂಡ್ರೆ ಇವ್ರಿಗಾಗಲ್ಲ. ಅಯ್ಯೋ, ಯಾರೋ ಬಂದು ಹೇಳ್ಬಿಟ್ಟು ಓಡೋದ್ರು ಅಂತ ಹೇಳೋದೇ ವಾಸಿ. ಜಯಮ್ಮಂಟಿ ಬಂದಿದ್ರು ನಿಂಗಿಂತ ಮೊದಲಾಗೆ ಬೈಕಾಗಿ ಬಂದ್ರಂತೆ, ಅವ್ರ ಮಗನ ಜೊತೆ ಬಂದು ಹೇಳ್ಬಿಟ್ಟು ಹೋದ್ರು. ನೀವು ಇಂಥ ಕೆಲಸನ ಮಾಡೋದು, ನಮ್ಮ ಅಜ್ಜಿಗೆ ಮರ ಹತ್ತಕ್ ಬರುತ್ತೆ ಅಂತೇಳಿ ಕರ್ಕೊಂಡೋಗ್ಬಿಟ್ಟು ಮಾಂಕಾಯಿ ಮರದ ಮೇಲೆ ಬಿಟ್ಟು ಬಂದಿದ್ದೀರಾ. ನಮ್ಮ ಅಜ್ಜಿನ ನೀವೇ ಇಳಿಸಿ ಓಡ್ಸೋದ್ ಬಿಟ್ಟು ಎಂಥ ಬುದ್ಧಿ ಕಲ್ತಿದ್ದೀರಾ?
ಅಲ್ಲ ಕಣೆ ಲಕ್ಷ್ಮಿ, ವಯಸ್ಸಾಗಿರೋರ್ನ ಕರ್ಕೊಂಡೋಗಿ ಮಾವಿನ ಮರ ಹತ್ಸೋದ ನೀನು ಇಂಥ ಕೆಲಸನ ಮಾಡೋದು? ನಡೀರಿ ಬೇಗ ಬೇಗ, ನಮ್ಮ ಅತ್ತೆಗೆ ಏನಾಗಿದೆಯೋ ಏನ್ ಬಿಟ್ಟಿದ್ಯೋ ನಿಮ್ಮಂತ ತೊಡಗಾಲಿರಿಂದ.
ಅಯ್ಯೋ, ನಾನೇನ್ ಬಯಕ್ಬೇಕಂತ ಮಾಡಿಲ್ಲ ಭಾಗ್ಯ, ಅದು ಅದಾಗದೆ ದೆವ್ವ ಬಂದ್ಬಿಟ್ರೆ ನಾವೇನ್ ಮಾಡೋಣ? ಮಾವಿನಕಾಯಿ ಮರದಾಗ ದೆವ್ವ ಇರುತ್ತೆ ಅಂತ ಮೊದ್ಲೇ ಹೇಳಿತಪ್ಪ ಗುಂಡಜ್ಜಿ, ಇಲ್ಲಾಂದ್ರೆ ಯಾವ್ದಾದ್ರು ಗಳ ತಕೊಂಡಾರು ಕೆಡಬೇಕಿತ್ತು ಮಾವಿನಕಾಯಿನ, ಇಲ್ಲ ಕಲ್ ತಕೊಂಡಾರು ಹೊಡಿಬೇಕಿತ್ತು. ಅವ್ರು ಹತ್ಬಿಟ್ಟು ಅವ್ರು ಇದ್ ಮಾಡ್ಕೊಂಡ್ರು ನನ್ ಮೇಲೆ ತಪ್ತೀಯ. ನಡಿ, ಬೇಗ ಬೇಗ ಹೋಗೋಣ, ಇದ್ರಲ್ಲಿ ಮಾತಾಡ್ಕೊಂಡು ಕುಂದ್ರಕ್ಕೆ ಟೈಮ್ ಇಲ್ಲ.
ನಮ್ಮ ಅತ್ತೆಗೆ ಏನಾರ ಆಗಿರ್ಲಿ ಕಣ್ರೆ, ನಿನಗ್ ಮಾತ್ರ ಉಳಿಗಾಲ ಇಲ್ಲ. ನಡೀರಿ, ಗಂಡಸ್ರು ಬೇರೆ ಮನೆಯಾಗಿಲ್ಲ, ಹೋಗಿ ನಾವ್ ನಾವೇ ಎತ್ಕೊಂಬರ್ಬೇಕು. ನಡಿ, ಯಾವ ದೈವ ಆದ್ರೇನು, ನನ್ಗೇನ್ ಭಯ ಇಲ್ಲ.
ಅತ್ತೆ, ನಂಗೆ ಇವರಿಬ್ರ ಮೇಲೆ ಅನುಮಾನ ಕಾಣತ್ತೆ. ಇವರೇ ಬೇಕು ಬೇಕಂತ ಹೇಳಿ ಅಜ್ಜಿಸಿನ ಹತ್ತಿಸಿರ್ತಾರೆ. ನಡೀರಿ, ನನಗೂ ಏನು ದೆವ್ವ ಭೂತ ಅಂದ್ರೆ ಏನು ಭಯ ಇಲ್ಲ. ಕರ್ಕೊಂಬರೋಣ ಫಸ್ಟು ಅಜ್ಜಿನ ಮನೆಗೆ.
ಏನೇ, ಇನ್ನ ಬಂದಿಲ್ಲ ನಿಮ್ ಮನೆಯವರು? ನಿನ್ ಕಂಡ್ರೆ ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ನಿನ್ ಮೂರ್ಛೆ ತಪ್ಪೋಗ್ಬಿಟ್ಟಿದ್ಯಾ? ನಿನ್ನ ದೇಹದೊಳಕ್ಕೆ ಹೋಗಿ ಸೇರ್ಕೊಂಡ್ಬಿಡ್ತೀನಿ ಇವತ್ತು ನಾನು. ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ, ನಿನ್ ಜೊತೆಗೆ ನಿನ್ನ ಹತ್ರನೇ ಇರ್ತೀನಿ. ಅಯ್ಯೋ ಅತ್ತೆ, ಅತ್ತೆ, ನೀವೇನತ್ತೆ ಈ ತರ ಬಿದ್ಬಿಟ್ಟಿದ್ದೀರಾ? ಅಯ್ಯೋ.
ನೋಡಿ ಅತ್ತೆ, ಅಜ್ಜಿ ಹೇಗ್ ಬಿದ್ದಿದ್ದಾರೆ. ಅಯ್ಯೋ, ಭಾಗ್ಯ ಆಂಟಿನೂ ಮತ್ತೆ ಲಕ್ಷ್ಮಿ ಆಂಟಿನೂ ಮಾಡಿರೋ ಅವಾಂತರಕ್ಕೆ ನಮ್ಮ ಅಜ್ಜಿ ಯಾವ ತರ ಬಿದ್ದೋಗಿದ್ದಾರೆ. ಅಯ್ಯೋ ಅತ್ತೆ, ಇದೇನು ಅಜ್ಜಿ ಇಷ್ಟು ಸರ್ರಂತ ಮೇಕೋಬಿಡ್ತು? ಯಪ್ಪ, ನನ್ನ ಕೈಲಿ ನಂಬಕ್ಕೆ ಐತಿಲ್ಲ. ಅಜ್ಜಿ ಮೈಯಾಗ ಏನಾರು ದೇವ್ಕೆ ಹೋಗ್ಬಿಟ್ಟೈತಾ ಹೆಂಗ?
ಅಯ್ಯೋ ಸೌಮ್ಯ, ಹೂ ಕಡೆ ದೆವ್ವ ಹೋಗಿರಂಗೈತೆ, ಅದಕ್ಕೆ ಅದು ಹಂಗ ಮೇಕ್ ಕೆತ್ತು ಬಿಡ್ತು ಅಜ್ಜಿ ನಮ್ಮತ್ತೆನಾ. ಅಯ್ಯೋ, ಯಾರಾದ್ರೂ ಮಂತ್ರವಾದಿನ್ ಕರ್ಕೊಂಡು ಓಡ ಬರೋಗೆ, ಇಲ್ಲ ಸೋಮಗ್ ಫೋನ್ ಹಚ್ಚಿ, ಇಲ್ಲ ಅವನ್ಗಾರು ಹೇಳಿ.
ಅಯ್ಯೋ ಅತ್ತೆ, ನೋಡಿ, ಮಂತ್ರವಾದಿ ಅಂತ ತಕ್ಷಣ ದೆವ್ವನ ಕೆಳಕ್ ಬಿಟ್ಬಿಟ್ಟೈತೆ ಅಜ್ಜಿನ. ಬನ್ನಿ, ಎಳ್ಕೊಂಡು ಹೋಗ್ಬಿಡೋಣ. ಅಯ್ಯೋ, ನನ್ಗಂತೂ ಭಯ ಐತೈತೆ, ನಡೀರಿ, ಎಳ್ಕೊಂಡು ಹೋಗೋಣ.
ಅಯ್ಯೋ ನೋಡೆ ಭಾಗ್ಯ, ಗುಂಡ ಕೈನ ಯಾವ ತರ ಬೀಳಿಸ್ಬಿಟ್ಟಿದೆ ದೆವ್ವ. ನಡಿ, ಎಳ್ಕೊಂಡು ಹೋಗೋಣ.
ಅಯ್ಯೋ ಅತ್ತೆ, ನಿನ್ಗೆ ಎಂತ ಪರಿಸ್ಥಿತಿ ಬಂದ್ಬಿಡ್ತತ್ತೆ. ಏನ್ರೇ ನೋಡ್ಕೊಂತ ನಿಂತಿದ್ದೀರಾ? ಬನ್ರಿ, ಎಳ್ಕೊಂಡು ಹೋಗೋಣ ತರ ತರನೇ ಬೇಗ ಬೇಗ. ಆ ದೆವ್ವ ಏನಾರು ನಮ್ಮ ಅತ್ತೆಗೆ ಮಾಡ್ಗಿಡ್ಬಿಟ್ಟದು.
ಅಯ್ಯೋ ಗುಂಡಜ್ಜಿ, ನಿನ್ನ ಈ ಪರಿಸ್ಥಿತಿ ನಾನೇ ಕಾರಣ ಆಗ್ಬಿಟ್ಟಲ್ಲೇ.
ಅಯ್ಯೋ ಅತ್ತೆ, ನಿಮ್ಗೆ ಯಾಕತ್ತೆ ಇಂಥ ಪರಿಸ್ಥಿತಿ ಬಂತು? ನೀವ್ ಯಾಕೆ ಮಾಡ ಏರಕ್ ಹೋದ್ರಿ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.